ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಕಾಳಿನ ಪಲ್ಯ ಮಾಡ್ತಿದ್ದೀನಿ. ಮೆಂತ್ಯ ಕಾಳು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಒಂದು ನಾಲ್ಕು ಸ್ಪೂನು ಹುರುಳಿಕಾಳು, ಒಂದು ನಾಲ್ಕು ಸ್ಪೂನು ಬಟಾಣಿ, ಮೂರನ್ನು ಮೊಳಕೆ ಬರೆಸಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ತಿದ್ದೀನಿ. ಚೆನ್ನಾಗಿ ಮೊಳಕೆ ಬಂದಿರೋದು. ಇವಾಗ ಇಂಗು ಸಾಸಿವೆ ಒಗ್ಗರಣೆ ಹಾಕ್ಕೊಂಡೆ, ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಚೆನ್ನಾಗಾಗಲಿ. ಈಗ ಅದು ಕಾಳು ಹಾಕ್ತಾ ಇದ್ದೀನಿ. ಬೆಂದಿದೆ ಅದು, ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಅದನ್ನು. ಆಮೇಲೆ ಇದಕ್ಕೊಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ, ಒಂಚೂರು ಅರಿಶಿನ ಹಾಕ್ತಿದ್ದೀನಿ. ಇದಕ್ಕೆ ಒಂಚೂರು ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವಾಗ ಇದನ್ನು ಪೂರ್ತಿ ನೀಟಾಗಿ ಮುಚ್ಚಿ ಮಿಕ್ಸ್ ಮಾಡಿಬಿಟ್ರೆ, ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮುಚ್ಚಿದ್ರೆ, ಮುಚ್ಚಿ ಒಂದು ಒಂದು ನಿಮಿಷ ಬಿಟ್ಬಿಡ್ತೀನಿ. ನೋಡಿ, ಒಂದು ನಿಮಿಷ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ತುಂಬ ಏನು ಬೇ ಇದು ಮಾಡೋದು ಬೇಕಿಲ್ಲ, ಬೆಂದಿರುತ್ತಲ್ಲ. ಇದಕ್ಕೊಂಚೂರು ನಿಂಬೆಹಣ್ಣು ಹಿಂಡ್ತೀನಿ. ಈಗ ಇದನ್ನು ಮಿಕ್ಸ್ ಮಾಡಿದ್ರೆ ಮೂರು ಕಾಳಿಂದ ಪಲ್ಯ ರೆಡಿ ಆಗುತ್ತೆ. ನೋಡಿ, ಮೆಂತ್ಯ ಕಾಳು, ಹುರುಳಿಕಾಳು, ಬಟಾಣಿ ಮೂರು ಹಾಕಿದ್ದ ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಹಿಂಗೆ ಮಾಡಿಕೊಂಡು ತಿಂದು ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.